ಬೆಳಗಾವಿಯಿಂದ ದಿಲ್ಲಿವರೆಗೆ ಇಂದಿಗೂ ಬಿ. ಶಂಕರಾನಂದ ವ್ಯಕ್ತಿತ್ವ ಪರಿಚಯ ಹಚ್ಚ ಹಸಿರಾಗಿದೆ. ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ. ಇಂದು ಕ್ಲಬ್ ರಸ್ತೆಗೆ ಬಿ. ಶಂಕರಾನಂದ ಮಾರ್ಗವೆಂದು ಮರುನಾಮಕರಣ. ಬಿ. ಶಂಕರಾನಂದ ಪ್ರತಿಮೆ ನಿರ್ಮಾಣ ಕಾಮಗಾರಿ ಅಡಿಗಲ್ಲು ಸಮಾರಂಭದಲ್ಲಿ ಮಾತನಾಡಿದ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು, ಬೆಳಗಾವಿಯಿಂದ ದಿಲ್ಲಿವರೆಗೆ ಇಂದಿಗೂ ಬಿ. ಶಂಕರಾನಂದ ವ್ಯಕ್ತಿತ್ವ ಪರಿಚಯ ಹಚ್ಚ ಹಸಿರಾಗಿದೆ. ಮಾಜಿ ಕೇಂದ್ರ ಸಚಿವ ದಿವಂಗತ ಬಿ. ಶಂಕರಾನಂದ ಅವರು ಏಳು ಬಾರಿ ಸಂಸದರಾಗಿ ಪ್ರತಿನಿಧಿಸಿದ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಚಿಕ್ಕ ವಯಸ್ಸಿನಲ್ಲೇ ಸಂಸದೆಯಾಗಿ ಆಯ್ಕೆಯಾಗಿದ್ದು ನನ್ನ ಸೌಭಾಗ್ಯ ಎಂದು ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹೇಳಿದರು. ನಗರದ ಕ್ಲಬ್ ರಸ್ತೆ ಹಮ್ಮಿಕೊಂಡಿದ್ದ ಮಾಜಿ ಕೇಂದ್ರ ಸಚಿವ ದಿವಂಗತ ಬಿ. ಶಂಕರಾನಂದ ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಕ್ಲಬ್ ರಸ್ತೆಗೆ ದಿವಂಗತ ಬಿ. ಶಂಕರಾನಂದ ಅವರ ಹೆಸರನ್ನು ಮರುನಾಮಕರಣ ಮತ್ತು ಪ್ರತಿಮೆ ಸ್ಥಾಪನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ದಿವಂಗತ ಬಿ. ಶಂಕರಾನಂದ ಅವರ ವ್ಯಕ್ತಿತ್ವ, ಅವರ ಪರಿಚಯ ಇಂದಿಗೂ ಬೆಳಗಾವಿಯಲ್ಲಿ ಜಿಲ್ಲೆಯ ಹಳ್ಳಿಗಳಿಂದ ದಿಲ್ಲಿಯವರೆಗೂ ಹಚ್ಚ ಹಸಿರಾಗಿದೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಇಂದಿಗೂ ಅವರ ಹೆಸರಿನಲ್ಲೇ ದಿಲ್ಲಿಯಲ್ಲಿ ಗುರುತಿಸಲಾಗುತ್ತದೆ ಎಂದು ತಿಳಿಸಿದರು.
ಅತ್ಯಂತ ಖುಷಿ ಆಗುತ್ತೆ. ಯಾಕಂದರೆ ಒಂದು ಸಂದರ್ಭ ಹೇಳ್ತೀನಿ. ಎಲೆಕ್ಟ್ ಆದ ನಂತರ ನಾನು ಎಂ ಪಿ ಅವರಿಗೆ ಎಲ್ರಿಗೂ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಅಲ್ಲಿ ಆಫೀಸಲ್ಲಿ ಹೋಗಿದ್ದೆ. ಒಬ್ಬ ಒಬ್ಬರು ವೆಸ್ಟ್ ಬೆಂಗಾಲ್ ಎಂ ಪಿ ಅವರಿದ್ದರು. ಅವರು ನನ್ನ ನೋಡಿ ಭಾಳ ಶಾಕ್ ಆಗಿದ್ರು. ಇಷ್ಟು ಚಿಕ್ಕ ವಯಸ್ಸಲ್ಲಿ "You're so young, you're so young" ಅಂತ ಅಂತ ಇದ್ರು. ಬಟ್ ಅವ್ರಿಗೆ ಯಾವ ಕಾನ್ಸ್ಟಿಟ್ಯೂಯನ್ಸಿ ಅಂತ ಗೊತ್ತಾಗ್ಲಿಲ್ಲ ಅವ್ರಿಗೆ. ನಾನು ಚಿಕ್ಕೋಡಿ ಅಂತ ಹೇಳಿದೆ, ಬಟ್ ಅವರು ಅಷ್ಟು ಗೊತ್ತಾಗ್ಲಿಲ್ಲ. ಬಟ್ ನಾನು ಹೇಳಿದೆ, "Sir, my predecessor M P is Shri B. Shankaranand ji." So he was like, "Oh, I remember him." So ಅಷ್ಟು ಸರ್ ಅಷ್ಟು ಒಳ್ಳೆ ಕಾರ್ಯ, ತಮ್ಮ ಕ್ಷೇತ್ರಕ್ಕೆ ಒಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಸೊ ಅದಕ್ಕಾಗಿ ಭಾಳ ಹೆಮ್ಮೆ ಹಾಗೂ ನನ್ನ ಸೌಭಾಗ್ಯ, ಅವರ ಕ್ಷೇತ್ರಕ್ಕೆ ನಾನು ಮತ್ತೆ ಆ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಆ, ಜನರು ಕೂಡ ನನ್ನ ಎಂ ಪಿ ಆಗಿ ಮಾಡಿದ್ದಾರೆ.
ಮಾಜಿ ರಾಜ್ಯಸಭಾ ಸದಸ್ಯ, ಕೆಎಲ್ಇ ಸಂಸ್ಥೆಯ ಸ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಮಾತನಾಡಿ, ಮಾಜಿ ಕೇಂದ್ರ ಸಚಿವ ಬಿ. ಶಂಕರಾನಂದ ಅವರು ಬೆಳಗಾವಿ ಜಿಲ್ಲೆಯಲ್ಲಿ ಹುಟ್ಟಿ ಬೆಳಗಾವಿಯ ಕೀರ್ತಿಯನ್ನು ಇಡೀ ದೇಶದ ಮಟ್ಟದಲ್ಲಿ ಬೆಳಗಿದ ಹೆಮ್ಮೆಯ ಸುಪುತ್ರ ಎಂದು ಅಭಿಪ್ರಾಯಪಟ್ಟರು. ಬಿ. ಶಂಕರಾನಂದ ಅವರು ಸರಳ ಸಜ್ಜನಿಕೆ ವ್ಯಕ್ತಿತ್ವ. ಅವರು ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ಳದೆ ತಮ್ಮ ರಾಜಕೀಯ ಜೀವನದಲ್ಲಿ ಯಾರಿಗೂ ತೊಂದರೆ ಕೊಡಲಿಲ್ಲ. ಹಲವು ಯೋಜನೆಗಳನ್ನು ಬೆಳಗಾವಿಗೆ ತಂದ ಕೀರ್ತಿ ಅವರಿಗೆ ಸಲ್ಲುತ್ತದೆ. ನನ್ನನ್ನು ಕೂಡ ರಾಜಕೀಯಕ್ಕೆ ಗುರುತಿಸಿದ್ದು ಬಿ. ಶಂಕರಾನಂದ್ ಅವರು ಎಂದು ಹೇಳಿದರು. ಶಾಸಕ ಅಭಯ್ ಪಾಟೀಲ್ ಮಾತನಾಡಿ, ಬಿ. ಶಂಕರಾನಂದ್ ಸಿಎಂ ಆಗಲಿಲ್ಲ, ಆದರೆ ಹಲವರನ್ನು ಮುಖ್ಯಮಂತ್ರಿಗಳಾಗಲು ಅವಕಾಶ ಮಾಡಿಕೊಟ್ಟರು. ಅವರು ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಅಂಗವಾಗಿ ರಸ್ತೆ ಮರುನಾಮಕರಣ ಮತ್ತು ಪ್ರತಿಮೆ ನಿರ್ಮಾಣಕ್ಕೆ ಪಕ್ಷಭೇದ ಮರೆತು ಕೈ ಜೋಡಿಸುವೆ ಎಂದು ಹೇಳಿದರು.
ಆ ರಾಜ್ಯದ ಮುಖ್ಯಮಂತ್ರಿಗಳನ್ನ ಅವ್ರು ಆಗ್ಲಿಲ್ಲ, ಆದ್ರೆ ಬಹಳಷ್ಟು ಜನರು ಮುಖ್ಯಮಂತ್ರಿ ಮಾಡಿದವ್ರು ಯಾರಾದರೂ ಇದ್ರೆ ನನಗೆ ಗುರುತಿದ್ದ ಮಟ್ಟಿಗೆ ಶಂಕರಾನಂದ ಸಾಹೇಬ್ರನ್ನ ಮಾತನ್ನು ಇವತ್ತು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕೆ ಪ್ರದೀಪನ್ನ ಹೇಳಿದ್ರು, ಹಿಂಗಿಂಗ ನಾವು ಒಂದು ಪ್ರಸ್ತಾವನೆ ಮಾಡ್ತಾ ಇದ್ದೀವಿ ಕ್ಲಬ್ ರೋಡಿಗೆ. ಅನುಮಾನಿಸ ಹೇಳಿದ್ರು ಅವ್ರು, ಯಾಕಂದ್ರೆ ನಾ ಬಿ ಜೆ ಪಿ ಅವ, ಅವ್ರು ಕಾಂಗ್ರೆಸ್ನವ್ರು, ಸತ್ತ ಐದು ಬಿ ಜೆ ಪಿ ಕೈಯಾಗ ಇವ್ರ ಹೆಸರು ಇಡ್ತಾರೋ ಇಲ್ಲೋ ಅಂತ ಹೇಳಿ. ನೋಡ್ರಿ ಶಂಕರಾನಂದ ಸಾಹೇಬ್ರ ಹೆಸರು. ನಾವು ಹೇಳಿದ್ರು ನಮ್ಮ ಸೌಭಾಗ್ಯ, ನಾವು ಬಿ ಜೆ ಪಿ ಆಡಳಿತ ಇದ್ದಾಗ ಶಂಕರಾನಂದ ಸಾಹೇಬ್ರ ಹೆಸರು ಪ್ರಸ್ತಾವನೆ ಮಾಡಿದ್ರೆ ನಮ್ಮ ಭಾಗ್ಯ ಐತೆ ಅಂತ ತಿಳ್ಕೊಂಡು ನಾವು ಆ ಪ್ರಸ್ತಾವನೆಯನ್ನು ಮಾಡಿದ್ವಿ.
ಮಾಜಿ ಸಂಸದ ರಮೇಶ್ ಕತ್ತಿ ಮಾತನಾಡಿ, ಬೆಳಗಾವಿ ಜಿಲ್ಲೆಯನ್ನು ದೇಶಕ್ಕೆ ತೋರಿಸಿ ಕೊಟ್ಟಿದ್ದು ಬಿ. ಶಂಕರಾನಂದ. ಅವರು ತಮ್ಮ ಮೂವತ್ತೈದು ವರ್ಷಗಳ ಅಧಿಕಾರ ಅವಧಿಯಲ್ಲಿ ಮೌಲ್ಯಾಧಾರಿತ ರಾಜಕೀಯವನ್ನು ಮಾಡಿದ್ದಾರೆ. ಸರ್ವ ಧರ್ಮದವರನ್ನು ಬೆಳೆಸಿದರು. ಹೀಗಾಗಿ ಅವರ ಕುಟುಂಬಸ್ಥರು ರಾಜಕೀಯಕ್ಕೆ ಬರಬೇಕು ಜನರ ಆಸೆ ಇದೆ. ಆ ಆಶೆಯನ್ನು ಅವರ ಸುಪುತ್ರ ಪ್ರದೀಪ್ ಕನಗಲೆ ಈಡೇರಿಸಬೇಕೆಂದು ಸಲಹೆ ನೀಡಿದರು.
ಗಳಲ್ಲಿ ಈ ಒಂದು ಮನೆತನ ರಾಜಕೀಯದಲ್ಲಿ ಇರಬೇಕನ್ನುವಂಥ ಬಯಕೆ ಬಹುಶಃ ಜಿಲ್ಲೆಯ ಜನರದ್ದಾಗಿದೆ. ಆ ಒಂದು ನಿಟ್ಟಿನಲ್ಲಿ ಪ್ರದೀಪ್ ಕನಗಲಿ ಅವರಿಗೂ ಈಗ ಮಾತಾಡಿದ್ದೀನಿ. ಬಾಂಬೆದಾಗೆಲ್ಲ ಇದ್ದು ಏನು ಮಾಡೋಕ್ಕಾಗಂಗಿಲ್ಲ. ಇಲ್ಲಿ ಕರ್ಮಭೂಮಿ, ನಿಮ್ಮ ತಂದೆ ಹುಟ್ಟಿ ಬೆಳೆದು ಅನೇಕ ಪೋರ್ಟ್ಫೋಲಿಯೋಗಳನ್ನ, ಅದ್ರ ಜೊತೆಗೆ ಇಂದಿರಾ ಗಾಂಧಿ ಮನೆತನವನ್ನು ನೇರವಾಗಿ ಒಳಗೆ ಹೋಗೋ ಯಾರು ಒಬ್ರಿದ್ರು ಅದು ಬಿ ಶಂಕರಾನಂದ ಅವರನ್ನು ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ನಮಗೂ ಹೋಗಕ್ಕಾಗಿಲ್ಲ, ಫಿರೋಜ್ ಶೇಟ್ಗೂ ಹೋಗಕ್ಕಾಗಿಲ್ಲ, ಯಾರಿಗೂ ಹೋಗ ನೀವು ಹೋದ್ರೆ ಮಾತ್ರ ನೇರವಾಗಿ ಅವ್ರ ಅಡಿಗೆ ಮನೆ ತನಕ ಹೋಗ್ಬೋದು. ಅಂತ ಒಂದು ಶಕ್ತಿಯನ್ನ ಶಂಕರಾನಂದ ಅವರು ತಮಗೆ ತಂದು ಕೊಟ್ಟಿದ್ದಾರೆ. ಅದರ ಸದುಪಯೋಗವನ್ನು ಮಾಡೋದ್ರ ಮುಖಾಂತರ ಬರುವಂತ ದಿನಮಾನಗಳಲ್ಲಿ ಸಾಮಾಜಿಕವಾಗಿ, ಶೈಕ್ಷ- ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ತಮ್ಮ ತಂದೆಯವರಂತೆ ತಾವು ಸಹಿತ ಈ ಜಿಲ್ಲೆಗೆ ಆ ಸೇವೆಯನ್ನು ನೀಡಬೇಕು ಅನ್ನುವಂಥ ಅಪೇಕ್ಷೆಯನ್ನ ವ್ಯಕ್ತಪಡಿಸ್ತಾ.
ಇದೇ ವೇಳೆ ನಗರದ ಕ್ಲಬ್ ರಸ್ತೆ ಬಿ. ಶಂಕರಾನಂದ ಮಾರ್ಗವೆಂದು ಮರುನಾಮಕರಣ ಮಾಡಿ ನಾಮಫಲಕವನ್ನು ಅನಾವರಣಗೊಳಿಸಲಾಯಿತು. ನಂತರ ಬಿ. ಶಂಕರಾನಂದ ಅವರ ಪ್ರತಿಮೆ ನಿರ್ಮಾಣ ಕಾಮಗಾರಿ ಅಡಿಗಲ್ಲು ಸಮಾರಂಭ ನೆರವೇರಿಸಿತು. ಬಿ. ಶಂಕರಾನಂದ ಅವರ ಸುಪುತ್ರ ಪ್ರದೀಪ್ ಕನಗಲೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಾಸಕ ಆಸಿಫ್ ರಾಜು ಸೇಠ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
वो काफ़ी साल पहले यहाँ पे होना था। शंकरानंद साहब हमारे सिर्फ जिले के नहीं, सिर्फ राज्य के नहीं, पूरे देश के एक स्टालवर्ट थे, एक लीडर थे, एक कांग्रेस के प्रखंड थे। अन्य पोर्टफोलियो उन्होंने दिया था तभी, और मेरे वालिद के पिताजी के काफ़ी करीबी दोस्त थे। जब first time parliamentary affairs minister बने तभी घर पे फोन आया, वो बताया कि अब्बा को ऐसे ऐसे हुआ है, तो बहुत खुशी हुई थी। उसके बाद में तो अन्य पोर्टफोलियो में उन्होंने रखा। और मुझे याद है कि जब भी बेलगाम वो आते थे, उनके एक सेक्रेटरी है थे तभी, दुबे साहब करके, पुराने लोगों को पता रहेगा, दुबे साहब ಇದ್ರು, ಅವ್ರ ಸೆಕ್ರೆಟರಿ ಇದ್ರು ಅವರು. वो अब्बा को फोन करते थे और बताते थे कि साहब कल बेलगाम आ रहे हैं, जल्दी से घर पे खाने को आएंगे करके। आके आराम से बैठ के खाना खा के, पिताजी के साथ बात करके, राजकारण के बारे में, बेलगाम के बारे में, जिले के बारे में बात करके उतने ही चले जाते थे।
ಈ ಸಂದರ್ಭದಲ್ಲಿ ಬೆಳಗಾವಿ ಮಹಾಪೌರ ಮಂಗೇಶ್ ಪವಾರ್, ಉಪಮಹಾಪೌರ ವಾಣಿ ಜೋಶಿ, ಮಾಜಿ ಶಾಸಕ ಫಿರೋಜ್ ಶೇಠ್, ಮಾಜಿ ಮಹಾಪೌರ ಸಬಿತಾ ಕಾಂಬ್ಳೆ, ನಗರ ಸೇವಕರಾದ ಸಂದೀಪ್ ಜಿರ್ಗಿಹಾಳ್, ಡಿ ಎಸ್ ನಾಯಕ್, ಚಂದ್ರಮ್ಮ ಕನಗಲೆ ಸೇರಿದಂತೆ ವಿವಿಧ ಗಣ್ಯರು ಹಾಗೂ ಬಿ. ಶಂಕರಾನಂದ ಅವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ವರದಿ ರತ್ನಾಕರ್ ಗೌಂಡಿ, ಬೆಳಗಾವಿ.